ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಸರ್ಕಾರಿ ನೌಕರರ ಕೇಂದ್ರ ಸಂಘ ರಿಜಿಸ್ಟರ್ ಬೆಂಗಳೂರು ಜಿಲ್ಲಾ ಶಾಖೆಯ ವಿಜಯಪುರ ಸಮಾಜ ಕಲ್ಯಾಣ ಇಲಾಖೆ ಕ್ರೈಸ್ತ ಹಾಗೂ ಹೊರಗುತ್ತಿಗೆ ನೌಕರರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಸರ್ಕಾರಿ ನೌಕರರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ 2025 ಹಾಗೂ ಜಿಲ್ಲಾ ಶಾಖೆಯ ಕಚೇರಿಯ ಉದ್ಘಾಟನಾ ಸಮಾರಂಭ ಶನಿವಾರ ದಿನಾಂಕ 27/9/2025 ಬೆಳಿಗ್ಗೆ 11:30 ಗಂಟೆಗೆ. ಸ್ಥಳ ಡಾಕ್ಟರ್ ಬಾಬು ಜಗಜೀವನರಾಮ ಭವನ, ಬಂಜಾರ ಕ್ರಾಸ್ ಹತ್ತಿರ, ವಿಜಯಪುರ.
ಮಾಡದೇ ಇದ್ದರೆ ನನ್ನ ಎಡಿ ಅವರ ಪರವಾಗಿ ಶಿಕ್ಷಕರಿದ್ದಾರೆ, ಅವರಿಗೆ ನೋಟಿಸ್ ಕೊಟ್ಟು ಎಲ್ಲರಿಗೂ ಕೂಡ ತಲುಪುವಂಥ ಕೆಲಸವನ್ನು ಎಡಿ ಸರ್ PF ಕಟ್ಟಿದ ಪ್ರತಿ ಮೆಸೇಜ್ ಹೋಗಿ ಬರ್ತಾ ಇರುತ್ತೆ ಯಾರಿಗೂ. ಅದಕ್ಕೆ ಪೇಮೆಂಟ್ ಎಷ್ಟು ಜಮಾ ಮಾಡ್ತೀರಿ, PF ಎಷ್ಟು ಕಟ್ತೀರಿ, ಅವರೆಲ್ಲರೂ ಕೂಡ ಮೆಸೇಜ್ ಹೋಗುವಂಥ ಕೆಲಸ ಆಗಬೇಕು. ಮಾಡದೇ ಇದ್ದರೆ ಎಡಿಯವರು ಆ ನೋಟಿಸ್ ಮುಖಾಂತರ ಅವರಿಗೆ ಎಚ್ಚರಿಕೆಗೊಳಿಸ್ಬೇಕಂತ ಹೇಳಿ ಈ ಒಂದು ಭಾಳ ಟೈಮ್ ಭಾಳ ಆಗಿದೆ. ಮತ್ತು ಸಾಹೇಬ್ ಹೇಳಿದ ಹಾಗೆ ಇನ್ನೊಂದು ಪ್ರತಿ ಒಂದು ಹಾಸ್ಟೆಲ್ ಮುಖಾಂತರ ನಾವು ಮಾಡೋಣ ಸಭೆ ಅಂತ ಹೇಳಿದ್ದಾರೆ. ಮುಂದಿನ ಎಲ್ಲೇ ಒಂದು ಒಂದು ಕ್ಯಾಂಪಸ್ ಮತ್ತು ಸಾಯಿ ಸಾಹೇಬ್ ಹಿಂಗೆ ಅಲ್ಲೆಲ್ಲೇ ನಾವು ಹೋಗಿ ಒಂದು ಸಭೆ ಮಾಡೋಣ ಅಂತ ಸಾಹೇಬ್ ಹೇಳಿದ್ದಾರೆ. ಮುಂದೆ ದಿನಗಳಲ್ಲಿ ಅಲ್ಲೇ ಕೂಡ ಮಾಡುವ ಸಮಯ ಕೊಡೋಣ. ಸರ್ ಹೇಳಿದರು, ಈ ಕಾಯಂ ಆಗೋದ್ರ ಬಗ್ಗೆ ಕಾಯಂ ಆಗಲ್ಲ ಅಂತ ಹೇಳಿದರು. ಕಾಯಂ ಆಗ್ಬೇಕಂತ ನಾವು ದುಡಿತಾ ಇದ್ವಿ. ಈಗಾಗಲೇ ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮ ಪರವಾಗಿ ಈಗಾಗಲೇ ಒಂದು ಉಪ ಸಮಿತಿಯನ್ನು ರಚನೆ, ಸೇವಾ ಭದ್ರತೆ ಕೊಡಬೇಕಂತ ಹೇಳಿ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅವರು ಇರೋವರೆಗೆ ನಮಗೆ ಒಂದು ಭದ್ರತೆ ಸಿಗ್ತಂದ್ರೆ ಅಲ್ಲಿವರೆಗೆ ಒಂದು ಸಾರ್ಥಕ ಆಗ್ತದೆ. ನಾನು ಹೇಳಿದ್ನಲ್ಲ, 2000 16,000 ಆಗಿದೆ, 27,000 ಆಗಬೇಕಾದ್ರೆ ಅವ್ರ ಸಂಘಟನೆ ಕಾರಣ ಅಂತ ಹೇಳಿ ಎರಡು ಮಾತು. ತಮಗೆಲ್ಲರಿಗೂ ಕೂಡ ನಮಸ್ಕಾರ.